ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ.
ಏನಿಲ್ಲ ಸರ್, ವೇದಿಕೆ ಮೇಲೆ ಅನ್ನಂಗಿಲ್ಲ ಸರ್, ಅಧಿಕಾರಿಗಳು ಹೇಳಿದಾಗ.
BJP ಅವರು ಫಸ್ಟ್ ರಾಜಕಾರಣಕ್ಕೆ ರಾಜೀನಾಮೆ ಕೊಡ್ಲಿ, ಆಮೇಲೆ ನಮ್ಮನ್ನ ರಾಜಕಾರಣ ರಾಜೀನಾಮೆ ಕೇಳಲಿ ಅಂತ ಸಿಎಂ ಈಗ ರಿಯಾಕ್ಟ್ ಮಾಡಿದ್ದಾರೆ.
ದೇಶ ಪಾಕಿಸ್ತಾನ.
ನಾವ್ಯಾರು ದೇಶ ವಿರೋಧಿ ಚಟು ದೇಶ ವಿರೋಧಿ ಹೇಳಿಕೆಯನ್ನ ಕೊಟ್ಟಿಲ್ಲ, ಪಾಕಿಸ್ತಾನ ಪರವಾಗಿ ಹೇಳಿಕೆಯನ್ನ ಕೊಟ್ಟಿಲ್ಲ. ನಾವು ನಾವ್ ಹೆಂಗೆ ದೇಶಕ್ಕೆ ದ್ರೋಹ ಬಗೀತೀರಿ? ನಾವು ನಾವ್ಯಾರು ಕೊಟ್ಟಿಲ್ಲಲ್ಲ. ಕೊಟ್ಟೋರು ಯಾರಿದಾರೋ ಅವರು ರಾಜಕೀಯದಿಂದ ನಿವೃತ್ತಿ ಆಗ್ಬೇಕು. ನಾವ್ಯಾರು ಕೊಟ್ಟೇ ಇಲ್ಲಲ್ಲ. ಕೊಟ್ಟವ್ರು ನೀವು ತಾನೇ. ಇಲ್ಲ ಪ್ರೂವ್ ಮಾಡಿ, ಧರ್ಮ ಕೇಳಿ ಹೊಡೆದಿಲ್ಲ ಅಂತ ಪ್ರೂವ್ ಮಾಡಿ, ಹಾಕಿ ಕೋರ್ಟ್ಗೆ ಹಾಕಿ, ಎಲ್ಲರ ಮೇಲೂ ಮಾನನಷ್ಟ ಮೊಕದ್ದಮೆ ಹಾಕ್ಬಿಡಿ. ಎಲ್ಲರ ಮೇಲೂ ಯಾವ್ಯಾವ ಚಾನಲ್ ಬಂದಿದೆ ಎಲ್ಲರ ಮೇಲೆ ಹಾಕಿ, ನಮ್ಮ ಮೇಲೂ ಹಾಕಿ, ಎಲ್ಲರ ಮೇಲೂ ಹಾಕಿ. ನೀರ್ ಯಾವುದು ಹಾಲು ಯಾವುದು ಗೊತ್ತಾಗ್ಬಿಡ್ಲಿ. ಇವಾಗ ಡಿವೈಡ್ ಆಗಲಿ. ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಹಾಕಿ ಎಲ್ಲರ ಮೇಲೆ. ನಾವು ತಪ್ಪು ಮಾಡಿದಿರಲ್ಲ, ನಾವು ಸುಳ್ಳು ಹೇಳಿದಿರಿ, BJP ಸುಳ್ಳು ಹೇಳಿದ್ದಾರೆ, ಮಾಧ್ಯಮದವರು ಸುಳ್ಳನ್ನ ಬಿತ್ತರ ಮಾಡಿದ್ದಾರೆ, ಹಾಕ್ಬಿಡಿ ಇಬ್ಬರ ಮೇಲೆ ಕೇಸ್ ಹಾಕಿ, ಸತ್ಯ ಹೊರಗಡೆ ಬಂದ್ಬಿಡಿ. ನಾವೇನಾನ ತಪ್ಪು ಮಾಡಿದ್ರೆ, ನಾವೇನಾನ ಇದು ಸುಳ್ಳಾಗಿದ್ರೆ ನಾವು ಈ ದೇಶದ ಜನಗಳ ಮುಂದೆ, ರಾಜ್ಯದ ಜನ ಮುಂದೆ ಕ್ಷಮಾಪಣೆಯನ್ನ ಕೇಳೋಕೆ ನಾವು ರೆಡಿ ಇದ್ದೀರಿ. ನೀವು ರೆಡಿ ಇದ್ದೀರಾ ಕ್ಷಮಾಪಣೆ ಕೇಳೋಕೆ? ನೀವು ಕಾಂಗ್ರೆಸ್ ಅವರು ರೆಡಿ ಇದ್ದೀರಾ ಹೇಳಿ? ಆ ದೇಶ ರಾಜ್ಯದ ಮುಖ್ಯಮಂತ್ರಿನೇ ಹೇಳಿದ್ದಾರೆ. ಇದು ಯಾರ ಹೇಳ್ಬೇಕು? ಇನ್ಸಿಡೆಂಟ್ ನಡೆದಿರೋದಲ್ಲಿ ಕಾಶ್ಮೀರದಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿ ಹೇಳಿದಾನಲ್ಲ, ಅದ ಅಥೆಂಟಿಕ್ಕ ಇಲ್ಲ ಓಟ್ಗೆ ಓಟ್ ಪಾಲಿಟಿಕ್ಸ್ ಮಾಡೋ Siddaramaiah ಹೇಳಿಕೆ ಅಥೆಂಟಿಕ್ಕ? ರಾಜ್ಯದ ಜನ ತೀರ್ಮಾನ ಮಾಡಿ
ಸರ್, ಸಾರ್ವಜನಿಕವಾಗಿ ಅಧಿಕಾರಿನ ಈ ರೀತಿ ನಡೆಸ್ಕೊಳ್ಳುವಂತ ಮುಖ್ಯಮಂತ್ರಿಗಳು ಇನ್ನು ಒಳಗಡೆ ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಡ್ಸ್ಕೊಳ್ತಾರೆ ಅಂತ. ಹಿಂದೆ ಇದೇ Siddaramaiah ಗೊತ್ತಲ್ಲ, ಹಿಂದೆ I A S ಅಧಿಕಾರಿಗಳು ಕೂಡ ಇದೇ ರೀತಿ ಹೇಳಿದ್ರು. ಮತ್ತೊಂದ್ ಕಡೆ ಮಹಿಳೆಯರಿಗೂ ಕೂಡ ವರ್ಣದಲ್ಲಿ ಒಂದು ಮನವಿ ಕೊಡಕ್ಕೆ ಬಂದಾಗಲೂ ಕೂಡ ಇದೇ ರೀತಿಯ ವರ್ತನೆ ಮಾಡಿದ್ರು. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕವಾಗಿ ಮುಖ್ಯಮಂತ್ರಿಗಳಾದಂಥವ್ರ ಅಧಿಕಾರಿಗಳು.
ನೋಡಿ. Siddaramaiah ನವ್ರಿಗೆ ಜನಗಳಿಗೆ ಪಬ್ಲಿಕ್ ಗೌರವ ಕೊಡಲ್ಲ.